ನಮಸ್ಕಾರ ಗೆಳೆಯರೆ, Stock Market Updates in Kannada YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಕೆಲವು ಪವರ್ ಸೆಕ್ಟರ್ನ ಸ್ಟಾಕ್ 52 ವೀಕ್ ಹೈ ಪ್ರೈಸ್ ಇಂದ ತುಂಬಾನೇ ಫಾಲ್ ಆಗಿದೆ. ಆ ಷೇರುಗಳ ಪಟ್ಟಿಯನ್ನು ನೋಡೋಣ ಬನ್ನಿ. ಮೊದಲನೇ ಕಂಪನಿ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್, 52 ವೀಕ್ ಹೈ ಇಂದ 71% ಡೌನ್ ಆಗಿದೆ. Next company Adani Green Energy. ಈ ಶೇರ್ 52 ವೀಕ್ ಇಂದ 61% ಡೌನ್ ಆಗಿದೆ. Next company Adani Energy Solutions. ಈ ಸ್ಟಾಕ್ 52 ವೀಕ್ ಹೈ ಇಂದ 50% ಡೌನ್ ಆಗಿದೆ. ಅದಾನಿ ಪವರ್, ಈ ಸ್ಟಾಕ್ 52 ವೀಕ್ ಹೈ ಇಂದ 47% ಡೌನ್ ಆಗಿದೆ. Next company Orient Green Power. ಈ ಸ್ಟಾಕ್ 52 ವೀಕ್ ಹೈ ಇಂದ 44% ಡೌನ್ ಆಗಿದೆ. ನೆಕ್ಸ್ಟ್ ಕಂಪನಿ SJVN. ಈ ಸ್ಟಾಕ್ 52 ವೀಕ್ ಹೈ ಇಂದ 42% ಡೌನ್ ಆಗಿದೆ. Next company PTC India. ಈ ಸ್ಟಾಕ್ 52 ವೀಕ್ ಹೈ ಇಂದ 39% ಡೌನ್ ಆಗಿದೆ. Next stock JSW Energy. ಈ ಸ್ಟಾಕ್ 52 ವೀಕ್ ಹೈ ಇಂದ 38% ಡೌನ್ ಆಗಿದೆ. ನೆಕ್ಸ್ಟ್ ಕಂಪನಿ ಟೊರೆಂಟ್ ಪವರ್. ಈ ಸ್ಟಾಕ್ 52 ವೀಕ್ ಹೈ ಇಂದ 37% ಡೌನ್ ಆಗಿದೆ. ಮುಂದಿನ ಕಂಪನಿ CESC. ಈ ಕಂಪನಿ 52 ವೀಕ್ ಹೈ ಇಂದ 36% ಡೌನ್ ಆಗಿದೆ. ನೆಕ್ಸ್ಟ್ ಕಂಪನಿ NHPC. ಈ ಸ್ಟಾಕ್ 52 ವೀಕ್ ಹೈ ಇಂದ 33% ಡೌನ್ ಆಗಿದೆ. ಮುಂದಿನ ಕಂಪನಿ ಇಂಡಿಯನ್ ಎನರ್ಜಿ ಎಕ್ಸ್ಚೇಂಜ್. ಈ ಕಂಪನಿ 52 ವೀಕ್ ಹೈ ಇಂದ 31% ಡೌನ್ ಆಗಿದೆ. ನೆಕ್ಸ್ಟ್ ಕಂಪನಿ ಪವರ್ ಗ್ರಿಡ್. ಈ ಸ್ಟಾಕ್ 52 ವೀಕ್ ಇಂದ 29% ಡೌನ್ ಆಗಿದೆ. ಮುಂದಿನ ಕಂಪನಿ ಟಾಟಾ ಪವರ್. ಈ ಸ್ಟಾಕ್ 52 ವೀಕ್ ಇಂದ 28% ಡೌನ್ ಆಗಿದೆ. ಮುಂದಿನ ಕಂಪನಿ NTPC. ಈ ಸ್ಟಾಕ್ 52 ವೀಕ್ ಇಂದ 27% ಡೌನ್ ಆಗಿದೆ. ಈ ಎಲ್ಲಾ ಸ್ಟಾಕ್ಗಳು ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತಿರುವ ಸ್ಟಾಕ್ಗಳಾಗಿವೆ. ಈ ಎಲ್ಲ ಸ್ಟಾಕ್ಗಳಲ್ಲಿ ಒಳ್ಳೆಯ ರೀತಿ ಫಾಲ್ ಆಗಿದೆ ಮತ್ತೆ PE ಕೂಡ ಒಂದು ಒಳ್ಳೆಯ ವ್ಯಾಲ್ಯೂಯೇಷನ್ ಅಲ್ಲಿ ನಮಗೆ ಸಿಗ್ತಾ ಇದೆ. ಈ ಸ್ಟಾಕ್ಗಳ ಬಗ್ಗೆ ಮತ್ತಷ್ಟು ರಿಸರ್ಚ್ ಮಾಡಿ, Q3 earnings ಎಲ್ಲಿ ಚೆನ್ನಾಗಿ ಬಂದಿದೆಯೋ ಅಂತ ಕಡೆ ಅಥವಾ ಅಂತ ಷೇರುಗಳನ್ನು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಮತ್ತೆ ಇನ್ವೆಸ್ಟ್ಮೆಂಟ್ ಕೂಡ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿದ್ರೆ ಸದ್ಯಕ್ಕೆ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬಹುದು.
ಓಕೆ ಗೆಳೆಯರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.